ಶರಣಘೋಷಗಳು ಕೇಳಿದ್ರೆ ಸಾಕು, ನಾವು ಶಬರಿಮಲೆ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ನಾವು ಶಬರಿಮಲೆಗೆ ಸಣ್ಣ ಪಾದದಿಂದ ಹೋಗ್ಬೇಕಾ ದೊಡ್ಡ ಪಾದದಿಂದ ಹೋಗ್ಬೇಕಾ ಅನ್ನುವ ಗೊಂದಲ ನಮಗ್ ಬರುತ್ತೆ. ಶಬರಿಮಲೆ ಯಾತ್ರೆಯಲ್ಲಿ ಸಣ್ಣ ಪಾದ ಮಾರ್ಗ ಅಂದ್ರೆ ಏನು? ನಾವು ಯಾಕೆ ಕಾಲ್ನಡಿಗೆಯಲ್ಲಿ ಹೋಗಿ ayyappa ಸ್ವಾಮಿಯ ದರ್ಶನ ಮಾಡ್ಕೊಳ್ಬೇಕು? ಮೊದಲನೇದಾಗಿ ಶಬರಿ ಮಹಾತ್ಮ್ಯದಲ್ಲಿ ayyappa ಮಾಲೆಯನ್ನು ಧರಿಸುವುದು ಸ್ವಾಮಿ ಮಾತ್ರವಲ್ಲ, ಇಡೀ ಕುಟುಂಬನೇ ayyappa ಸ್ವಾಮಿಗೆ ಸೇವೆ ಮಾಡ್ಬೇಕು ಅಂತ ಯಾಕೆ ಬರ್ದಿದೆ? ಮಾಲೆ ಹಾಕೊಂಡ ನಂತರ ಮಾಲೆ ಹಾಕಿದವರ ಮನೆಯಲ್ಲಿ ಸ್ವಾಮಿಗೆ ಸನ್ನಿಧಾನ ಇರಬೇಕು. ಅಂದ್ರೆ ಸ್ವಾಮಿಯ ವಿಗ್ರಹಕ್ಕೂ ಮೆಟ್ಟಲಿಗೂ ಯಾವಾಗ್ಲೂ ಪೂಜೆ ನಡೀತಾ ಇರ್ಬೇಕು. ಇದಂತೂ ಖಂಡಿತ ಇರ್ಬೇಕು. ಇದು ಯಾರಿಗೂ ಗೊತ್ತಿಲ್ಲದೆ ಇರುವ ನಿಯಮ. ನೀವು ಮಾಲೆ ಹಾಕೊಂಡ್ರೆ ನಿಮ್ ಮನೆಯಲ್ಲಿ ಇರೋರು ಎಲ್ರೂ ಕೂಡ ayyappa ದೀಕ್ಷೆಯಲ್ಲಿ ಇರೋ ತರ. ಯಾರು ಯಾವುದೇ ತಪ್ಪು ಮಾಡಬಾರ್ದು. ಅದು ಗೊತ್ತಿದ್ದು ನಾವು ತಪ್ಪು ಮಾಡಿದ್ರೆ ಆ ಕರ್ಮಫಲವನ್ನ ನಾವು ಅನುಭವಿಸ್ಬೇಕಾಗುತ್ತೆ. ನಮ್ಮಲ್ಲಿ ಅನೇಕರು ಶಬರಿಮಲೆ ಬೆಟ್ಟವನ್ನ ಸಣ್ಣ ಪಾದದಿಂದ ಪ್ರಾರಂಭಿಸುತ್ತಾರೆ. ಈ ಚಿನ್ನ ಪಾದ ಅಂದ್ರೆ ಏನು? ಶಬರಿಮಲೆ ಯಾತ್ರೆಯಲ್ಲಿ ayyappa ಸ್ವಾಮಿಯ ಸನ್ನಿಧಾನಕ್ಕೆ ಹೋಗಕ್ಕೆ ಇರುವ ಸುಲಭವಾದ ಮಾರ್ಗ ಅನ್ನೋದು ಈ ಚಿನ್ನಪಾದ ಅಂತಾರೆ. ಈ ಮಾರ್ಗದಲ್ಲಿ ಭಕ್ತರು ಪಂಬಾದಿಂದ ಸನ್ನಿಧಾನಕ್ಕೆ ಸುಮಾರು 5ರಿಂದ 7 ಕಿಲೋಮೀಟರ್ ದೂರ ನಡ್ಕೊಂಡು ಹೋಗ್ಬೇಕಾಗುತ್ತೆ. ಈ ಮಾರ್ಗದಲ್ಲಿ ನಾವು ಖಂಡಿತವಾಗಿಯೂ ಭೇಟಿ ನೀಡಬೇಕಾದ ಹಲವು ಸ್ಥಳಗಳಿವೆ. ಮಣಿಕಂಠ ಸ್ವಾಮಿಗಳು ಈ ಕಾಡಿನಲ್ಲೇ ಅವರ ಬಾಲ್ಯದಲ್ಲಿ ಆಟವಾಡ್ತಾ ಇದ್ರು ಅಂತ ಹೇಳ್ತಾ ಇದ್ದಾರೆ. ಚಿನ್ನಪಾದ ಯಾತ್ರೆಯ ಸಮಯದಲ್ಲಿ ನಾವು ಮೊದಲು ಪಂಬಾ ನದಿಯ ದಡದ ದರ್ಶನ ಪಡೆಯುತ್ತೇವೆ. ಚಿನ್ನಪಾದ ಮಾರ್ಗ ಇಲ್ಲಿಂದ ಪ್ರಾರಂಭವಾಗುತ್ತೆ. ಪಂಪಾ ನದಿ. ಶಬರಿಮಲೆಯಲ್ಲಿರುವ ಪಂಪಾ ನದಿಯ ಕಥೆಯು ಸ್ವಾಮಿ ayyappaನೊಂದಿಗೆ ಬಹಳ ಆಳವಾಗಿ ಸಂಪರ್ಕ ಹೊಂದಿದೆ. ಈ ನದಿ ayyappa ಭಕ್ತರಿಗೆ ಬಹಳ ಪವಿತ್ರವಾದದ್ದು. ಶಬರಿಮಲೆ ಆಲಯದ ಮುಖ್ಯ ಕಥೆಯಲ್ಲಿ ಪಂಬಾ ನದಿಗೆ ಬಹಳ ಮುಖ್ಯವಾದ ಸ್ಥಾನವಿದೆ. ಕೂರ್ಮ ಪುರಾಣದ ಪ್ರಕಾರ ಶಿವ ಮತ್ತು ವಿಷ್ಣುವಿನ ಮೋಹಿನಿ ರೂಪದ ಸಂಗಮದಿಂದ ಜನಿಸಿದ ಮಣಿಕಂಠನನ್ನ ಶಿವನು ಪಂಬಾ ನದಿಯ ದಡದಲ್ಲಿ ಮಗುವಿನ ರೂಪದಲ್ಲಿ ಬಿಟ್ಟೋದ್ರು. ಪಾಂಡ್ಯ ರಾಜ್ಯದ ಪಂದಲ ರಾಜ ರಾಜಶೇಖರ ಮಕ್ಕಳಿಲ್ಲದೆ ಕಷ್ಟಪಡ್ತಾ ಇದ್ದಾಗ ಬೇಟೆಯಾಡಕ್ಕೆ ಅಡವಿಗೆ ಬಂದಾಗ ಪಂಬಾ ನದಿ ತೀರದಲ್ಲಿ ಇದ್ದ ಮಣಿಕಂಠನನ್ನ ತಗೊಂಡು ಹೋಗಿ ಅವರು ಸಾಕ್ತಾ ಇದ್ರು. ಈ ನದಿನೇ ಸ್ವಾಮಿ ayyappaನ ಜನ್ಮಕ್ಕೆ ಸಾಕ್ಷಿಯಾಗಿ ಎಲ್ರೂ ಅಂದ್ಕೊಳ್ತಿದ್ದಾರೆ. ಆದ್ರಿಂದಾನೇ ಪಂಪಾ ನದಿ ತುಂಬಾನೇ ಪವಿತ್ರವಾದದ್ದು. ಉತ್ತರ ಭಾರತ ದೇಶದಲ್ಲಿ ಗಂಗಾ ನದಿ ಎಷ್ಟು ಪವಿತ್ರವಾದದ್ದು, ದಕ್ಷಿಣ ಭಾರತ ದೇಶದಲ್ಲಿ ಅಂದ್ರೆ ayyappa ಭಕ್ತರಿಗೆ ಪಂಪಾ ನದಿ ಕೂಡ ಅಷ್ಟೇ ಪವಿತ್ರವಾದದ್ದು. ಅದಕ್ಕೆ ಪಂಪಾನ ದಕ್ಷಿಣ ಗಂಗಾ, ದಕ್ಷಿಣ ಭಾಗೀರಥಿ ಅಂತ ಕೂಡ ಕರೀತಾರೆ. ಶಬರಿಮಲೆ ಬೆಟ್ಟವನ್ನು ಹತ್ತುವ ಮೊದಲು ಭಕ್ತರು ಪಂಪಾ ನದಿಯಲ್ಲಿ ಪವಿತ್ರ ಸ್ನಾನ ಮಾಡ್ಲೇಬೇಕು. ಪಂಪಾ ನದಿಯಲ್ಲಿ ಸ್ನಾನ ಮಾಡುವಾಗ ಹಿಂದಿನ ಜನ್ಮಗಳಲ್ಲಿ ಮಾಡಿದ ಪಾಪಗಳು ತೊಳೆದು ನಾವು ಶುದ್ಧವಾಗ್ತೀವಿ ಅನ್ನೋದು ಭಕ್ತರ ನಂಬಿಕೆ. ಪಂಪಾ ನದಿಯಲ್ಲಿ ಸ್ನಾನ ಮಾಡಿ ಅಲ್ಲೇ ಇರುವ ಪಂಪಾ ಗಣಪತಿ ದೇವಾಲಯದಲ್ಲಿ ಪೂಜೆ ಮಾಡಿ ಆಮೇಲೆ ಎಲ್ರೂ ಬೆಟ್ಟವನ್ನು ಹತ್ತುತ್ತಾರೆ. ಇದೇ ಪಂಪಾ ನದಿಯ ದಡದಲ್ಲಿ ayyappa swamy ತನ್ನ ಹೆತ್ತವರಿಗೆ ಮತ್ತು ಪೂರ್ವಜ ದೇವರುಗಳಿಗೆ ತರ್ಪಣವನ್ನ ಅರ್ಪಿಸಿದ್ದಾರೆ ಎನ್ನುವ ನಂಬಿಕೆನೂ ಇದೆ. ಆ ಕಾರಣದಿಂದಾನೇ ಅನೇಕ ayyappa ಭಕ್ತರು ಪಂಪಾ ನದಿಯ ದಡದಲ್ಲಿ ತಮ್ಮ ಪೂರ್ವಜರಿಗೆ ತರ್ಪಣ ಅರ್ಪಿಸುವುದನ್ನ ಸಾಂಪ್ರದಾಯವಾಗಿ ಇಟ್ಕೊಂಡಿದ್ದಾರೆ. ಈ ಯಾತ್ರೆಯಲ್ಲಿ 7 ಪ್ರಮುಖ ಸ್ಥಳಗಳಿವೆ. ಚಿನ್ನಪಾದಂ ಯಾತ್ರೆಯಲ್ಲಿ ಪ್ರಮುಖ ಸ್ಥಳಗಳು. ಮೊದಲನೇದು ನೀಲಿಮಲ. ಈ ಬೆಟ್ಟ ಪಂಪಾ ನದಿಯಿಂದ ಪ್ರಾರಂಭವಾಗುವ ಅತ್ಯಂತ ಕಡಿದಾದ ಮತ್ತು ಎತ್ತರವಾದ ಮಾರ್ಗ. ಮಾಲೆ ಹಾಕೊಂಡಿರುವ ayyappa ಸ್ವಾಮಿಯ ಭಕ್ತರು ಈ ಬೆಟ್ಟವನ್ನು ಹತ್ತಕ್ಕೆ ತುಂಬಾ ಕಷ್ಟಪಡ್ತಾರೆ. ಇದು ನೀಲಿಮಲ ಮಾರ್ಗ. ಎರಡನೇದು ಅಪ್ಪಚ್ಚಿಮೇಡು. ಇದು ನೀಲಿಮಲ ಬೆಟ್ಟವನ್ನು ಹತ್ತಿದ ನಂತರ ಬರುವ ಒಂದು ಹಳ್ಳ. ಇಲ್ಲಿ ಕನ್ನಿ ಸ್ವಾಮಿಗಳು ಅಂದ್ರೆ ಮೊದಲ ಬಾರಿ ಮಾಲೆ ಹಾಕೊಂಡು ಬರುವ ಸ್ವಾಮಿಗಳು ಕಾಳಿ ಪುರುಷನಂತಹ ದುಷ್ಟ ಶಕ್ತಿಗಳನ್ನು ಮತ್ತು ಮಂಡಲ ದೀಕ್ಷೆಯಿಂದ ಶಬರಿಗಿರಿ ಯಾತ್ರೆವರೆಗಿನ 6 ಕೆಟ್ಟ ಗುಣಗಳನ್ನು ಶಾಂತಗೊಳಿಸಲು ಬೆಲ್ಲ ಲೇಪಿತ ಅಕ್ಕಿ ಉಂಡೆಗಳನ್ನ ಇಲ್ಲಿ ಎಸೆಯುತ್ತಾರೆ. ಮೂರನೇದು ಶಬರಿಪೀಠ. ರಾಮನ ಭಕ್ತೆಯಾದ ಶಬರಿ ಮಾತೆ ತಪಸ್ಸು ಮಾಡಿದ ಸ್ಥಳ ಇದು. ಭಕ್ತರು ಇಲ್ಲಿ ತೆಂಗಿನಕಾಯಿ ಹೊಡೆದು ಕರ್ಪೂರ ಹಚ್ಚುವ ಮೂಲಕ ಪೂಜಿಸುತ್ತಾರೆ. ನಾಲ್ಕನೇದು ಶರಣಕುತ್ತಿ. ಇದು ಶಬರಿಪೀಠದಿಂದ ಸನ್ನಿಧಾನಕ್ಕೆ ಅರ್ಧ ದಾರಿಯಲ್ಲಿ ಇದೆ. ಶರಣಕುತ್ತಿಯಲ್ಲಿ ಎಲ್ರೂ ಬಾಣ ಬಿಡ್ತಾರೆ. ಅದರ ರಹಸ್ಯ ಏನು? ಶರಣಕುತ್ತಿ ಎಂಬ ಹೆಸರಿನಲ್ಲಿರುವ ಶರಂ ಎಂದ್ರೆ ಬಾಣ ಮತ್ತು ಕುತ್ತಿ ಎಂದ್ರೆ ಚುಚ್ಚುವುದು ಅಥವಾ ಹೊಡೆಯುವುದು. ayyappa swamy ತನ್ನ ಅವತಾರವನ್ನ ಪೂರ್ಣಗೊಳಿಸಿ ಬೆಟ್ಟಕ್ಕೆ ಸನ್ಯಾಸಿಯಾಗಿ ಹೋಗ್ಬೇಕು ಅಂತ ನಿರ್ಧಾರ ಮಾಡಿದಾಗ ಪಂದಳ ರಾಜ ಅವರಿಗಾಗಿ ಅಲ್ಲಿ ಒಂದು ದೇವಾಲಯ ಕಟ್ಟಬೇಕು ಅಂತ ನಿರ್ಧಾರ ಮಾಡಿದ್ರು. ಆ ಆಲಯವನ್ನ ಎಲ್ಲಿ ಕಟ್ಟಬೇಕು ಅಂತ ಕೇಳಿದಾಗ ayyappa swamy ಅವ್ರ ಕೈಯಲ್ಲಿದ್ದ ಒಂದು ಬಾಣವನ್ನ ತೆಗೆದು ಅವರು ಬೀಸಿದ್ರು. ಆ ಬಾಣ ಎಲ್ಲಿ ಹೋಗಿ ಬಿತ್ತೋ ಅದೇ ಇವಾಗ ಶರಣಕುತ್ತಿ. ಆ ಬಾಣ ಬಿದ್ದ ಸ್ಥಳದಿಂದ ಸ್ವಲ್ಪ ದೂರದಲ್ಲಿ ದೇವಾಲಯವನ್ನ ಕಟ್ಟಬೇಕು ಅಂತ ರಾಜನಿಗೆ ayyappa ಸ್ವಾಮಿಗಳು ಸಲಹೆ ನೀಡಿದ್ರು. ಹಾಗೆ ಶರಣಕುತ್ತಿ ಸ್ಥಳ ಸನ್ನಿಧಾನ ಎಲ್ಲಿದೆ ಎಂದು ನಿರ್ಧರಿಸುವ ಒಂದು ಪ್ರಮುಖ ಸ್ಥಳವಾಯಿತು. ಮೊದಲ ಬಾರಿ ಶಬರಿಮಲೆಗೆ ಮಾಲೆ ಹಾಕೊಂಡು ಹೋಗುವ ಸ್ವಾಮಿಗಳನ್ನ ಕನ್ನಿಸ್ವಾಮಿಗಳು ಅಂತ ಕರಿತೀವಿ. ಕನ್ನಿಸ್ವಾಮಿಗಳು ಎರುಮೇಲಿಯಿಂದ ಪೇಟೆ ತುಳ್ಳಲ್ ಎಂಬ ನೃತ್ಯವನ್ನು ಪ್ರದರ್ಶಿಸುವ ಮೂಲಕ ತಮ್ಮ ಪ್ರಯಾಣವನ್ನು ಶುರು ಮಾಡ್ತಾರೆ. ಅಲ್ಲಿ ಒಂದು ಬಾಣ ತಗೊಳ್ತಾರೆ. ಅವರು ಅವರ ಪ್ರಯಾಣದಲ್ಲಿ ಆ ಬಾಣವನ್ನು ಹೊತ್ಕೊಂಡು ಹೋಗಿ ಸನ್ನಿಧಾನದ ಹತ್ತಿರದಲ್ಲಿರುವ ಶರಣಕುತ್ತಿ ದೇವಾಲಯದ ನಡುವೆ ಆ ಬಾಣವನ್ನ ಚುಚ್ಚಿ ಅಲ್ಲೇ ಇಟ್ಬಿಡ್ತಾರೆ. ಐದನೇದು 18 ಪಡಿ. 18 ಪಡಿ ಅಂದ್ರೆ ಕನ್ನಡದಲ್ಲಿ 18 ಮೆಟ್ಲು ಅಂತ ಅರ್ಥ. ayyappa ಸ್ವಾಮಿಯ ಸನ್ನಿಧಾನಕ್ಕೆ ನಾವು ಹತ್ಕೊಂಡು ಹೋಗುವ ಪವಿತ್ರವಾದ 18 ಮೆಟ್ಟಲು ಅದು. ಮಾಲೆ ಹಾಕೊಂಡು ಇರುಮುಡಿ ಕಟ್ಟು ಇಟ್ಕೊಂಡಿರುವ ಭಕ್ತರಿಗೆ ಮಾತ್ರ ಆ ಮೆಟ್ಟಿಲು ಹತ್ತುವ ಅನುಮತಿ ಇದೆ. ಇಲ್ಲಿರುವ 18 ಮೆಟ್ಟಲಿಗೂ ಆದಿದೇವಿಗಳು ಇದ್ದಾರೆ. ಈ ಪ್ರತಿ ಮೆಟ್ಲಿಗೂ ಇರುವ ವಿಶೇಷತೆಯ ಬಗ್ಗೆ ಇನ್ನೊಂದು ವಿಡಿಯೋನ ನಾವು ಮಾಡ್ತೀವಿ. ಆ ವಿಡಿಯೋನ ನೋಡ್ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ayyappa swamy ಮೆಟ್ಟಿಲು ಅಂತ ಕಮೆಂಟ್ ಮಾಡಿ. ayyappa swamy ತನ್ನ ಸನ್ನಿಧಾನದಿಂದ ಧ್ಯಾನ ಮಾಡಲು ಆ ದೇವತೆಗಳು ಸ್ವಾಮಿಯನ್ನು ತಮ್ಮ ಮೇಲೆ ಹತ್ತಲು ಪ್ರಾರ್ಥಿಸುತ್ತಾರೆ. ಆವಾಗ ayyappa swamy ಅವರ ಭಕ್ತರು ಸಹ ಅವರನ್ನು ನೋಡಲು ಬರುತ್ತಾರೆ ಎಂದು ಹೇಳಿದರು. ಹಾಗಂತ ಸ್ವಾಮಿ ಹೇಳಿದಾಗ ದೇವತೆಗಳು ಖಂಡಿತವಾಗಿಯೂ ಮಂಡಲದ ನಿಯಮಗಳನ್ನು ಮತ್ತು ನಿಯಮಗಳೊಂದಿಗೆ ಒಂದು ಪ್ರತಿಯೊಂದು ಕರ್ತವ್ಯವನ್ನ ಸರಿಯಾಗಿ ಯಾರು ಪೂರೈಸ್ತಾರೋ ಅವರಿಗೆ ಮಾತ್ರ ನಮ್ಮ ಮೇಲೆ ಹತ್ತುವ ಅನುಮತಿ ಕೊಡ್ತೀವಿ ಅಂತ ಒಂದು ವರವನ್ನ ತಗೊಂಡ್ರು. ಅನಾಥ ರಕ್ಷಕನೇ ಶರಣಮಯ್ಯಪ್ಪ, ಆಪತ್ ಬಾಂಧವನೇ ಶರಣಮಯ್ಯಪ್ಪ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ ಶರಣಮಯ್ಯಪ್ಪ, ಕಲಿಯುಗ ವರದನೇ ಶರಣಮಯ್ಯಪ್ಪ, ಕನ್ನಿಮೂಲ ಗಣಪತಿ ಭಗವಾನೇ ಶರಣಮಯ್ಯಪ್ಪ, ಕಾಂತಮಲೈ ವಾಸನೇ ಶರಣಮಯ್ಯಪ್ಪ, ಪದಿನೆಟ್ಟಾಂಬಡಿ ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ ಶರಣಮಯ್ಯಪ್ಪ. ಹಾಗಂತ ಶರಣಘೋಷ ಹೇಳ್ಕೊಂಡೇ ಹತ್ಬೇಕು. ಆರನೇದು ಸನ್ನಿಧಾನ. ಶಬರಿ ಯಾತ್ರೆಯಲ್ಲಿ ಪ್ರತಿಯೊಬ್ಬ ಭಕ್ತ ಕೊನೆಯದಾಗಿ ಹೋಗುವುದು ಸ್ವಾಮಿಯ ದರ್ಶನಕ್ಕೋಸ್ಕರ, ಸ್ವಾಮಿಯ ಮುಖ್ಯ ದೇವಾಲಯ. ಅಂದ್ರೆ ಒಬ್ಬ ವ್ಯಕ್ತಿ ನನಗೂ ayyappaನ ಮಧ್ಯದಲ್ಲೂ ಯಾವುದೇ ವ್ಯತ್ಯಾಸವಿಲ್ಲ ಎಂದು ಭಾವಿಸಿ ಆ ayyappaನ ದರ್ಶನ ಪಡೆಯಲು ಈ ಒಂದು ಕ್ಷಣ ಬ್ರಹ್ಮಚರ್ಯದ ಜೊತೆಗೆ ತನ್ನ ಕೆಟ್ಟ ಗುಣಗಳನ್ನು ಹಾಗೂ ಕೆಟ್ಟ ಅಭ್ಯಾಸಗಳನ್ನು ಇಲ್ಲೇ ಬಿಟ್ಬಿಡ್ತಾನೆ. ಏಳನೇದು ಮಲ್ಲಿಕಾಪುರಮ್ಮ ದೇವಾಲಯ. ಅಲ್ಲಿ ಹೋಗಿ ದರ್ಶನ ಮಾಡ್ಕೊಳ್ಬೇಕು. ಮಲ್ಲಿಕಾಪುರಮ್ಮ ayyappa swamyಯನ್ನ ತುಂಬಾ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ರು. ಅವರು ayyappa swamyಯ ಪತ್ನಿ ಆಗ್ಬೇಕು ಅಂತ ತುಂಬಾನೇ ಆಸೆ ಪಟ್ರು. ಅವಳು ಪೂರ್ವದಲ್ಲಿ ayyappa swamyಯ ಭಕ್ತೆಯಾಗಿದ್ಲು. ಆವಾಗ ಅವರು ದೇವತೆಗಳು ಮತ್ತು ಪಂಚಭೂತಗಳ ಅಧಿಕಾರ ಮತ್ತು ನಿಯಂತ್ರಕನಾಗಿದ್ನು. ಆದ್ರೆ ಸ್ವಾಮಿ ಈ ಯುಗದಲ್ಲಿ ಭಕ್ತರಿಗೋಸ್ಕರ ಬ್ರಹ್ಮಚಾರಿಯಾಗಿದ್ದಾರೆ. ಆ ಯುಗದಲ್ಲಿ ಸ್ವಾಮಿಗೆ ಇಬ್ರು ಹೆಂಡತಿಯರು, ಅದರಲ್ಲಿ ಒಬ್ರೇ ಈ ಮಲ್ಲಿಕಾಪುರಮ್ಮ. ಆವಾಗ ಸ್ವಾಮಿ, ನನ್ನ ಬೆಟ್ಟಕ್ಕೆ ಕನ್ನಿ ಸ್ವಾಮಿಗಳು ಯಾವಾಗ ಬರೋದಿಲ್ವೋ ಆವಾಗ ನಿನ್ನ ಮದುವೆ ಮಾಡ್ಕೊಳ್ತೀನಿ ಅಂತ ಒಂದು ವರನ ಕೊಟ್ರು. ಮಲ್ಲಿಕಾಪುರಮ್ಮ ಇವಾಗ್ಲೂ ayyappa swamyಗೋಸ್ಕರ ಅಲ್ಲೇ ಕಾಯ್ತಾ ಇದ್ದಾರೆ. ಕದಂಬಾಳಿಂ ಗಣಪತಿ ಹಾಗೂ ನಾಗರಾಜ ಮಂದಿರಕ್ಕೆ ಭೇಟಿ ನೀಡಿದ ನಂತರ ನಾವು ಅಲ್ಲಿ ಯಾತ್ರೆ ಪ್ರಸಾದವನ್ನು ತೆಗೆದುಕೊಂಡು ಶಬರಿಗಿರಿಯ ಸ್ವರೂಪ, ಪಂಚಭೂತಗಳು ಹಾಗೆಯೇ ಸ್ವಾಮಿಯ ಭೂತನಾಥ ರೂಪಕ್ಕೆ ನಮಸ್ಕರಿಸಿ ತೆಂಗಿನಕಾಯಿ ಒಡೆದು ಮನೆಗೆ ನಾವು ಹಿಂದಿರುಗಿ ಬರ್ಬೇಕಾಗುತ್ತೆ. ಮಾಲೆಯನ್ನು ತೆಗೆಯುವ ಮೊದಲು ಯಾವುದೇ ತಪ್ಪು ಕೆಲಸಗಳನ್ನ ಮಾಡಬಾರ್ದು. ನೀವು ಹಾಗೆ ಮಾಡಿದ್ರೆ ನೀವು ಯಮಧರ್ಮರಾಜ ಮತ್ತು ಶನಿದೇವರ ಕೋಪಕ್ಕೆ ಬಲಿಯಾಗ್ತೀರಾ. ಮನೆಗೆ ಹೋಗಿ ಗುರುಸ್ವಾಮಿ, ತಂದೆ ತಾಯಿ, ayyappa swamyಗೆ ನಮಸ್ಕರಿಸಿ ಇರುಮುಡಿಯಲ್ಲಿ ತಗೊಂಡ್ ಬಂದಿರುವ ಆ ಅಕ್ಕಿಯಿಂದ ನೀವು ನೈವೇದ್ಯ ಮಾಡಿ 11 ಜನರಿಗೆ ನೀವು ಅದನ್ನ ಕೊಡ್ಬೇಕಾಗುತ್ತೆ. ಹಾಗೆ ಎಲ್ರಿಗೂ ನೈವೇದ್ಯವನ್ನ ಕೊಟ್ಮೇಲೆ ಕೊನೆಯದಾಗಿ ಸ್ವಾಮಿಗೆ ತುಪ್ಪದ ಅಭಿಷೇಕ ಮಾಡಿದ್ಮೇಲೆ ಮಂಡಲ ದೀಕ್ಷೆಯನ್ನ ನೀವು ಮುಗಿಸ್ಬೇಕಾಗುತ್ತೆ. ಇದು ayyappa ಮಾಲೆಯನ್ನ ತೆಗೆಯುವ ಪದ್ಧತಿ. ಹಾಗಂತ ಶಬರಿಗಿರಿ ಮಹತ್ವದಲ್ಲಿ ಹೇಳಿದೆ. ಚಿನ್ನ ಪಾದದ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಂಡ್ರಿ. ದೊಡ್ಡ ಪಾದದ ಬಗ್ಗೆ ತಿಳ್ಕೊಳ್ಬೇಕು ಅಂದ್ರೆ ದೊಡ್ಡ ಪಾದ ಅಂತ ಕಮೆಂಟ್ಸ್ ಮಾಡಿ. ಹಾಗೇನೆ ಈ ವಿಡಿಯೋ ಹೇಗಿತ್ತು ಅಂತಾನು ನೀವು ಕಮೆಂಟ್ಸ್ ಅಲ್ಲಿ ಹೇಳಿ. ಹಾಗೇನೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಸ್ವಾಮಿಯೇ ಶರಣಮಯ್ಯಪ್ಪ.